Davanagere ಜಿಲ್ಲಾ ಪೊಲೀಸ್ ವತಿಯಿಂದ ನಗರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಮೈದಾನದಲ್ಲಿ ಪೊಲೀಸ್ ತಂಡಗಳ ಪರಿವೀಕ್ಷಣಾ ಕವಾಯತು ನಡೆಯಿತು. ಡಿಎಆರ್ ಗ್ರೌಂಡ್ನಲ್ಲಿ ನಡೆದ ಪರಿವೀಕ್ಷಣಾ ಕವಾಯತುವಿನಲ್ಲಿ ಐದಕ್ಕೂ ಹೆಚ್ಚು ಪೊಲೀಸ್ ತಂಡಗಳು ಪೆರೇಡ್ ನಡೆಸಿದವು. ಪೂರ್ವ ವಲಯ ಐಜಿಪಿ ರವಿಕಾಂತೇಗೌಡ, ಎಸ್ಪಿ ಉಮಾಪ್ರಶಾಂತ್ ಸೇರಿದಂತೆ ಪರಿವೀಕ್ಷಣಾ ಕವಾಯತು ವೀಕ್ಷಿಸಿದರು. ತೆರೆದ ವಾಹನದಲ್ಲಿ ಕವಾಯತು ತಂಡಗಳನ್ನು ಐಜಿಪಿ ರವಿಕಾಂತೇಗೌಡ ವೀಕ್ಷಣೆ ಮಾಡಿದ್ದು, ಪೊಲೀಸ್ ಕವಾಯತು ತಂಡಗಳು ಅಧಿಕಾರಿಗಳಿಗೆ ಗೌರವ ವಂದನೆ ಮಾಡುವ ಮೂಲಕ ಶಿಸ್ತುಬದ್ಧವಾಗಿ ಕವಾಯತು ನಡೆಸಿದರು.
ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ಬರೆದು ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದು ಡಿವೈಎಸ್ಪಿ ಹುದ್ದೆಗೆ ಆಯ್ಕೆಯಾಗಿರುತ್ತಾರೆ.
ನಾವೆಲ್ಲರೂ ಜನಸ್ನೇಹಿ ಆಗಬೇಕು, ಜನಸ್ನೇಹಿಯಾಗಿ ಕೆಲಸ ಮಾಡಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ತಾಯಿ, ಯಾವುದೇ ಒಬ್ಬ ಅಪ್ಪ ತನ್ನ ಮಗು ಕಳೆದೋದ ತಕ್ಷಣ ದೇವ್ರ ಮುಂದೆ ಒಂದು ದೀಪ ಹಚ್ಚಿ ನೇರವಾಗಿ ಪೊಲೀಸ್ ಠಾಣೆಗೆ ಬರ್ತಾರೆ. ಯಾತಕ್ಕೆ ಬರ್ತಾರೆ? ಅವರು ಪೊಲೀಸ್ ಠಾಣೆಯನ್ನ ಒಂದು ದೇವಸ್ಥಾನ ಅಂತ ತಿಳ್ಕೊಂಡು ಬರ್ತಾರೆ. ಇಲ್ಲಿ ನಮ್ಗೆ ಹುಡುಕ್ ಕೊಡ್ತಾರೆ, ಪರಿಹಾರ ಆಗುತ್ತೆ ಅಂತ. ತನ್ನ ಮಗು ಕಳೆದಂಥ ಸಂದರ್ಭದಲ್ಲೂ ಸಹ ಒಂದು ತಾಯಿ, ಒಂದು ತಂದೆ, ಆ ಮಗುವಿನ ತಂದೆ ತಾಯಿಗಳು ದೇವರಿಗೆ ಮುಂದೆ ಒಂದು ದೀಪ ಹಚ್ಚಿ ನೇರವಾಗಿ ಪೊಲೀಸ್ ಠಾಣೆಗೆ ಬರ್ತಾರೆ. ಅದರಿಂದ ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಬಂದವರನ್ನ ಅವರ ಕಷ್ಟ ಸುಖ ವಿಚಾರಿಸ್ತಕ್ಕಂಥದ್ದು, ಅವರನ್ನ ತಾಳ್ಮೆಯಿಂದ ಕೇಳ್ತಕ್ಕಂಥದ್ದು. ಹೌದು, ಕೆಲವು ವೇಳೆ ಬಹಳ ನಮಗೆ ಸುಸ್ತಾಗಿರ್ತದೆ, ಪೆಟ್ಟಿಗಾಗಿರ್ತದೆ, ಬೆಳಿಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡ್ತಾ ಮಾಡಿರ್ತೀವಿ. ಇಷ್ಟರ ಹೊರತಾಗಿಯೂ ಸಹ ಜನ ನಮ್ಮಿಂದ ತಾಳ್ಮೆಯನ್ನು ನಿರೀಕ್ಷೆ ಮಾಡ್ತಾರೆ, ಸಂಯಮವನ್ನು ನಿರೀಕ್ಷೆ ಮಾಡ್ತಾರೆ. ಅದಕ್ಕಾಗಿಯೇ ನಮಗೆ ತರಬೇತಿಯನ್ನು ನೀಡಲಾಗ್ತದೆ. ಈ ಹಿನ್ನೆಲೆ ಒಳಗಡೆ ನಾನು ಜಿಲ್ಲೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಕೇಳೋದೇನಂತ ಹೇಳಿದ್ರೆ, ಜನ ನಮ್ಮಿಂದ ಏನನ್ನು ನಿರೀಕ್ಷೆ ಮಾಡಿದ್ದಾರೆ ಅದನ್ನು ನೀಡೋದಕ್ಕೆ ನಾವು ತಯಾರಾಗಿರಬೇಕು. ಜನಪರವಾಗಿ ಕೆಲಸ ಮಾಡಬೇಕು, ಜನಸ್ನೇಹಿಯಾಗಿ ಕೆಲಸ ಮಾಡಬೇಕು. ಮತ್ತು ನಾನು ಈ ಪದೇ ಪದೇ ನಿಮಗೆ ಬಂದಾಗೆಲ್ಲ ಸ್ಟೇಷನ್ಗಿರ್ಬೋದು, ವೃತ್ತ ನಿರೀಕ್ಷಕರ ಕಚೇರಿ ಇರ್ಬೋದು, ಉಪಾಧೀಕ್ಷಕರ ಕಚೇರಿ ಇರ್ಬೋದು, ಎಸ್ ಪಿಗಳ ಸಭೆಯಲ್ಲಿರ್ಬೋದು ಹೇಳ್ತಾ ಇರ್ತೇನೆ. ಜನಸ್ನೇಹಿ ಪೊಲೀಸನ್ನು ಜಾರಿಗೊಳಿಸಬೇಕು ಅಂದರೆ ನಮ್ಮ ಸ್ಥಾಯಿ ಆದೇಶ ಸಂಖ್ಯೆ ಒಂದು ಸೊನ್ನೆ ಒಂದು ಏಳು, ಒಂದು ಸೊನ್ನೆ ಮೂರು ಎರಡು ಇವೆರಡನ್ನು ಸಹ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರೆ ಜನರೊಡನೆ ನಮಗೆ ಸಂಪರ್ಕ ಬರ್ತದೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಜನ ಮತ್ತು ಅಂದರೆ ಸಾರ್ವಜನಿಕರು ಮತ್ತು ಪೊಲೀಸ್ ನಡುವೆ ಒಂದು ಕಂದಕ ಇದೆ, ನಂಬಿಕೆಯ ಕಂದಕ ಇದೆ, ನಂಬಿಕೆಯ ಕೊರತೆ ಇದೆ. ಆ ನಂಬಿಕೆಯ ಕೊರತೆಯನ್ನು ನೀಗಬೇಕು ಅಂತ ಹೇಳಿದ್ರೆ ನಾವು ಪ್ರತಿ ಸಾರಿ ಜನ ಪೊಲೀಸ್ ಠಾಣೆಗೆ ಬರಬೇಕು ಅಂತ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ನಾವೇ ಜನರ ಬಳಿಗೆ ಹೋಗಬೇಕಾಗ್ತದೆ, ಜನರ ಕಷ್ಟ ಸುಖವನ್ನು ಕೇಳಬೇಕಾಗ್ತದೆ. ಬೇರೆ ಇಲಾಖೆ ಕಷ್ಟ ಸುಖ ಹೇಳಿದಾಗಲೂ ಕೂಡ ಅದನ್ನು ಅರ್ಥ ಮಾಡ್ಕೊಂಡು ಆ ಇಲಾಖೆಗೆ ತಲುಪಿಸುವ ಕೆಲಸವನ್ನು ಮಾಡಬೇಕಾಗ್ತದೆ.